ಬಹುಶಃ ಕಳೆದ ಒಂದು ವಾರದಿಂದ ಎಸ್ I T ಮೇಲೆ ಎಂತಹ ಒತ್ತಡ ನಿರ್ಮಾಣ ಆಗಿದೆ ಅನ್ನೋದಕ್ಕೆ ಇದು ಸಾಕ್ಷಿ. ಯಾಕಂದರೆ ದೇಶದಲ್ಲೇ, ಇಡೀ ಭಾರತದಲ್ಲೇ ಯಾವತ್ತೂ ಮಾಡದಂತಹ ಒಂದು ಪ್ರಯತ್ನಕ್ಕೆ ಎಸ್ I T ಈಗ ಕೈ ಹಾಕಿದೆ. ಈ ತನಿಖೆಯಲ್ಲಿ ಏನಾದರೂ ಒಂದಷ್ಟು ರಿಸಲ್ಟ್ನ ಕೊಡಲೇಬೇಕು ಅಂತ ಡಿಸೈಡ್ ಮಾಡಿರುವಂಥ ಎಸ್ I T ನಭೂತೋ ನ ಭವಿಷ್ಯತಿ, ಭಾರತದಲ್ಲೇ ಯಾರು ಹಿಂದೆ ಮಾಡಿಲ್ಲ, ಮುಂದೆ ಮಾಡ್ತಾರೆ ಇಲ್ವೋ ಗೊತ್ತಿಲ್ಲ, ಅಂತಹ ಒಂದು ಪ್ರಯತ್ನಕ್ಕೆ ಈ ಪ್ರಕರಣದಲ್ಲಿ ಕೈ ಹಾಕ್ಬಿಟ್ಟಿದೆ. ಆಗಲೇ ರಿಸಲ್ಟನ್ನು ಕೂಡ ಬಹಳ ಸ್ಪೀಡಲ್ಲಿ ಸಿಗುತ್ತೆ ಅನ್ನುವ ಕಾರಣಕ್ಕಾಗಿ ಈ ಪ್ರಯತ್ನ ಕೈ ಹಾಕಿದೆ. ಯಾವಾಗ drone mounted G P R ತಂದ್ರೋ ಆಗಲೇ ಅಂದ್ಕೊಂಡ್ರು ಇವ್ರು ಏನು ಮಾಡ್ಲಿಕ್ಕೂ ರೆಡಿ ಆಗಿದ್ದಾರೆ, ಈಗ ತನಿಖೆ ಅಷ್ಟು ಗಂಭೀರ ಸ್ವರೂಪಕ್ಕೆ ಹೋಗಿದೆ ಅಂತ. ಈಗ ಅಂತೂ ಯಾವಾಗ ಸದನದಲ್ಲಿ ಪ್ರಸ್ತಾಪ ಆಗಿ ಏನು ಸರ್ಕಾರವೇ ಒತ್ತಡವನ್ನು ಹೇರ್ಲಿಕ್ಕೆ ಶುರು ಮಾಡ್ತೋ, ಅನಿವಾರ್ಯ ಹಂತಕ್ಕೆ ಬಂದು ಈಗ ಈ ಹೊಸ ಪ್ರಯೋಗಕ್ಕೆ ಕೈ ಹಾಕಿದೆ. ಯಾವುದು ಆ ಪ್ರಯೋಗ? ಎಸ್ I T ತನಿಖೆಯ ಭಾಗವಾಗಿ ಏನು ಮಾಡ್ಲಿಕ್ಕೆ ಹೊರಟಿದೆ? ಭಾರತ ದೇಶದಲ್ಲೇ ಯಾರು ಮಾಡದೇ ಇರುವಂಥ ಯಾವ ಪ್ರಯತ್ನವನ್ನ ಈಗ ಎಸ್ I T ಪ್ರಾಯೋಗಿಕವಾಗಿ ಮಾಡ್ತಾ ಇದೆ? ಎಸ್, ಆ ವಿವರವನ್ನು ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಕೇವಲ ಆ ಪ್ರಯೋಗ ಅಷ್ಟೇ ಅಲ್ಲ, ಇದರ ಹಿನ್ನೆಲೆಯಲ್ಲಿ ಏನೇನು ನಡೀತಾ ಇದೆ, ಯಾವ ಕಾರಣಕ್ಕಾಗಿ ಈ ಪ್ರಯೋಗಕ್ಕೆ ಕೈ ಹಾಕಿದ್ದಾರೆ ಅದನ್ನು ಕೂಡ ನಾನು ಹೇಳ್ತೀನಿ. ಸುಮ್ಮನೆ ಅಲ್ಲ, ಒತ್ತಡ ಅಂದರೆ ಯಾವ ಮಟ್ಟದ ಒತ್ತಡ, ಯಾರಿಂದ ಒತ್ತಡ, ಯಾವ್ಯಾವ ರೀತಿಯಲ್ಲಿ ಒತ್ತಡ, ಮತ್ತು ಅವರು ಯಾವ ರೀತಿ ಇಕ್ಕಟ್ಟಿಗೆ ಸಿಗಾಕೊಂಡಿದ್ದಾರೆ, ಸರ್ಕಾರ ಯಾವ ರೀತಿ ಇಕ್ಕಟ್ಟಿಗೆ ಸಿಗಾಕೊಂಡಿದೆ, ಯಾವ ಕಾರಣಕ್ಕಾಗಿ ಇಂಥದ್ದೊಂದು ಪ್ರಯೋಗಕ್ಕೆ ಕೈ ಹಾಕುವಂಥ ಅನಿವಾರ್ಯತೆ ಬಂತು, ಅದನ್ನು ಕೂಡ ನಾನು ಹೇಳ್ತೀನಿ. ಮೊದಲನೇದಾಗಿ, ದೇಶದಲ್ಲೇ ಕಂಡು ಕೇಳರಿಯದಂತಹ ಯಾವ ಪ್ರಯೋಗಕ್ಕೆ ಎಸ್ I T ಕೈ ಹಾಕಿದೆ ಅದನ್ನು ಮೊದಲು ಹೇಳ್ಬಿಡ್ತೀನಿ. ನೋಡಿ, ಅವರಿಗೆ ಆರನೇ ಪಾಯಿಂಟಲ್ಲಿ ಮೂಳೆಗಳು ಸಿಕ್ತಲ್ಲ, ಒಂದು ಅರ್ಧ ತಲೆಬುರುಡೆ ಕೂಡ ಸಿಕ್ತು ಹಾಗೂ ಮೂಳೆಗಳು ಸಿಕ್ತು. ಯಾವುದು? ನೇತ್ರಾವತಿ ಸ್ನಾನಘಟ್ಟದ ಮೇಲೆ ಅಗೆದು ಬಗೆದು ತೆಗೆದು ನೋಡಿದ್ರಲ್ಲ, ಒಂದನೇ ಪಾಯಿಂಟು, ಎರಡನೇ ಪಾಯಿಂಟು, ಮೂರನೇ ಪಾಯಿಂಟು, ನಾಲ್ಕನೇ ಪಾಯಿಂಟ್, ಐದನೇ ಪಾಯಿಂಟಲ್ಲಿ ಏನೂ ಸಿಗಲಿಲ್ಲ, ಎಲ್ಲ ಭ್ರಮನಿರಸನ ಆಗ್ಬಿಟ್ಟಿದ್ರು ಆ ಹಂತದಲ್ಲಿ. ಆದರೆ ಯಾವಾಗ ಆರನೇ ಪಾಯಿಂಟ್ ಸಿಕ್ತು, ಇಡೀ ಕೇಸ್ಗೆ ಏನೋ ಒಂದು ಟ್ವಿಸ್ಟ್ ಸಿಕ್ಕಂಗಾಗಿತ್ತು ಅವತ್ತು. ಅಬ್ಬಾ ಅಬ್ಬಾ ಅಬ್ಬಾ, ಅವತ್ತು ನೋಡ್ಬೇಕಿದ್ದೆ ಪರಿಸ್ಥಿತಿ ಹಾಗಾಗ್ಬಿಟ್ಟಿತ್ತು. ಆದರೆ ಆ ಮೂಳೆ ಸಿಕ್ತು ಸರಿ, ಸಿ ಒಂದಷ್ಟು ಪ್ರಾಥಮಿಕ ವರದಿಗಳು ಕೂಡ ಬಂತು. ಕೆಲವರೆಲ್ಲ ಅದನ್ನು ಸಿ ಸದನದಲ್ಲೂ ಕೂಡ ಚರ್ಚೆ ಆಗಿದೆ ಬಿಡಿ, ಇದು ಮುಖ್ಯಮಂತ್ರಿಗಳು ಕೂಡ ಪ್ರಸ್ತಾವ ಮಾಡಿದ್ದಾರೆ. ಆರನೇ ಪಾಯಿಂಟ್ ಒಂದರಲ್ಲಿ ಮೂಳೆಗಳು ಸಿಕ್ಕಿದೆ ಅನ್ನೋದನ್ನು ಹೇಳಿದ್ದಾರೆ. ಹಾಗೆ ಪುರುಷನ ಮೂಳೆ ಅನ್ನುವಂಥ ಪ್ರಾಥಮಿಕ ಮಾಹಿತಿಗಳನ್ನು ಕೂಡ ಕೆಲವರೆಲ್ಲ ವರದಿ ಮಾಡಿದ್ದಾರೆ, ಮೂಲಗಳಿಂದ ಬಂದಿದೆ. ಆದರೆ ಆ ಮೂಳೆಗಳ ಬಗ್ಗೆ ಸವಿವರವಾದಂಥ ವರದಿ, ಅದು ಪುರುಷನದ್ದು ಮಹಿಳೆಯದ್ದು ಅನ್ನೋದಕ್ಕೆ ಬೇಕಾಗಿ ಎಫ್ ಎಸ್ ಎಲ್ನ ರಿಪೋರ್ಟ್ ಬರಬೇಕಲ್ಲ ಅಧಿಕೃತವಾಗಿ. ಅದಕ್ಕಿಂತ ಮುಖ್ಯವಾಗಿ ಅದನ್ನು ಹುಗಿದಿದ್ದು ಯಾವಾಗ ಅದು ಗೊತ್ತಾಗಬೇಕಲ್ಲ. ಯಾಕಂದರೆ ಭೀಮ ಹೇಳಿರೋದು, ಈಗ ಚಿನ್ನಯ್ಯ ಅಂತಲೇ ಆತನ ಹೆಸರು ಅಂತಲೇ ಸದನದಲ್ಲಿ ಪ್ರಸ್ತಾಪ ಆಗಿದೆಯಲ್ಲ, ಆತ ಹೇಳಿದ್ದು ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಹದಿನಾಲ್ಕರ ನಡುವೆ ನಾನು ಹುಗಿತಾ ಇದ್ದೆ ಅಲ್ಲಿ ಮೃತದೇಹಗಳನ್ನ ಅಂತ ಹೇಳಿದ್ದು.
ಹಾಗಾದರೆ ಈ ಮೂಳೆಗಳು ಕೂಡ ಅದೇ ವರ್ಷದ ಅಂತರದಲ್ಲಿ ಹುಗಿದಿರೋದು ಗೊತ್ತಾಗಬೇಕಲ್ಲ. ಅದನ್ನು ಗೊತ್ತು ಮಾಡ್ಕೊಳ್ಳೋ ಸಲುವಾಗಿ ಈಗ ಒಂದು ವಿದೇಶಿ ತಂತ್ರಜ್ಞಾನ ಕೈ ಹಾಕಿದ್ದಾರೆ. ಇದು ಯಾವುದಪ್ಪ ಅಂದರೆ, ವಿದೇಶದಲ್ಲಿ ನಿಗೂಢ ಕೊಲೆಗಳಾದಾಗ ಭಾಳ ಚಾಲೆಂಜಿಂಗ್ ಇರುತ್ತೆ ನೋಡಿ. ಏ ಇದನ್ನು ಕಂಡುಹಿಡಿಯಲಿಕ್ಕೆ ಸಾಧ್ಯವೇ ಇಲ್ಲಪ್ಪ ಅನ್ನೋ ಹಂತಕ್ಕೆ ಹೋಗ್ಬಿಟ್ಟಿರುತ್ತೆ. ಅಂಥದ್ದನ್ನು ಕಂಡುಹಿಡಿಯೋ ಸಲುವಾಗಿ ಈ ಟೆಕ್ನಾಲಜಿಯನ್ನು ಬಳಸ್ತಾ ಇರ್ತಾರೆ. ಯಾವ ಟೆಕ್ನಾಲಜಿ ಹೇಳ್ತೀನಿ ನೋಡಿ, ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ. ನಂಬರ್ ಒನ್, ಮೂರು ಟೆಕ್ನಾಲಜಿ ಇದೆ, ಮೂರು ಪ್ರಯೋಗಗಳಿದೆ, ಮೂರನ್ನೂ ಕೂಡ ಬಳಸ್ತಾ ಇದ್ದಾರೆ. ಯಾವ್ಯಾವುದು ತಂತ್ರಜ್ಞಾನ ಅಂದರೆ, number one aspartic amino acid racemization ಅಂತ ಹೇಳಿ. ಇದು ಆ ಮೂಳೆ ಯಾವ ವರ್ಷದ್ದು ಅಂಥೇಳಿ ರಿಪೋರ್ಟನ್ನು ಕೊಡುತ್ತೆ. ಯಾವ ಆಧಾರದ ಮೇಲೆ ಅಂದರೆ ಆ ಮೂಳೆಯಲ್ಲಿರುವಂಥ ಕ್ಯಾಲ್ಸಿಯಂ ಅಂಶವನ್ನು ಆಧರಿಸಿ ಅದು ರಿಪೋರ್ಟನ್ನು ಕೊಡುತ್ತೆ ಅಂತ. ಅದೇ ರೀತಿಯಲ್ಲಿ ಇನ್ಫ್ರಾರೆಡ್ ಸ್ಪೆಕ್ಟ್ರೋಸ್ಕೋಪಿ ಅಂತ ಒಂದು, ಹಾಗೂ ಮೂರನೇದ್ದು ರಾಮನ್ ಸ್ಪೆಕ್ಟ್ರೋಸ್ಕೋಪಿ. ಈ ಮೂರೂ ತಂತ್ರಜ್ಞಾನಗಳನ್ನ ಬಳಸಿ ಆ ಮೂಳೆ ಯಾವ ವರ್ಷದ್ದು, ಯಾವ ವರ್ಷದಲ್ಲಿ ಅದನ್ನು ಹುಗಿದು ಹಾಕಿದ್ದು, ಆ ಮೃತದೇಹ ಯಾವ ವರ್ಷದಲ್ಲಿ ಹುಗಿದು ಹಾಕಿದ್ದು, ಎಷ್ಟು ವಯಸ್ಸು ಆ ಮೂಳೆಯದ್ದು ಅಂದಾಜು, ಎಲ್ಲ ಮಾಹಿತಿಗಳನ್ನ ಕ್ರೋಢೀಕರಿಸುವಂಥ ಪ್ರಯತ್ನವನ್ನು ಈಗ ಈ ತಂತ್ರಜ್ಞಾನವನ್ನು ಬಳಸಿಕೊಂಡು ಮಾಡ್ತಾ ಇದ್ದಾರೆ. ನೋಡಿ, ಯಾಕೆ ದೇಶದಲ್ಲೇ ಕಂಡು ಕೇಳರಿಯದಂತಹ ವಿದೇಶಿ ತಂತ್ರಜ್ಞಾನವನ್ನು ಪ್ರಪ್ರಥಮ ಬಾರಿಗೆ ಅದು ನಿಗೂಢ ಕೊಲೆಗಳಲ್ಲಿ ಬಹಳ ಚಾಲೆಂಜಿಂಗ್ ಆಗಿರುವಂಥ ಪ್ರಕರಣಗಳಲ್ಲಿ ಬಳಸುವಂಥದ್ದನ್ನು ಈಗ ಯಾಕೆ ಬಳಸ್ತಾ ಇದ್ದಾರೆ ಅಂದರೆ, ಬೇರೆ ಯಾರೂ ಅಲ್ಲ, ಸರ್ಕಾರದ ಪ್ರಮುಖರಿಂದಲೇ, ಸರ್ಕಾರದಿಂದಲೇ ಈಗ ಎಸ್ ಐ ಟಿಗೆ ಒತ್ತಡ. ಅದೇನು ಬೇಗ ರಿಪೋರ್ಟ್ ಕೊಟ್ರಪ್ಪ ನೀವು, ಇಲ್ಲಿ ಉತ್ತರ ಕೊಡೋಕ್ಕಾಗ್ತಿಲ್ಲ ನಮಗೆ ಸೆಷನಲ್ಲಿ ಅನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಸೆಷನ್ಲಿ ಯಾವಾಗ ವಿರೋಧ ಪಕ್ಷ ತೀವ್ರವಾದ ಒತ್ತಡ ಹೇರ್ತು ಮತ್ತು ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆಯಲ್ಲೇ ಕಾಂಗ್ರೆಸ್ ಶಾಸಕರೇ ಒತ್ತಡವನ್ನು ಹೇರಿದ್ರು. ಆಗ ಮುಖ್ಯಮಂತ್ರಿಗಳೇ ಹೇಳಿದರು, ನಮ್ಮದೇನೂ ಪಾತ್ರ ಇಲ್ಲ ಇದರಲ್ಲಿ, ಅವ್ರು ರಿಪೋರ್ಟ್ ಏನು ಕೊಡ್ತಾರೆ ನಾವು ಮುಂದಿಡ್ತೀವಿ, ತನಿಖೆಗೆ ವಹಿಸಬೇಕಾಗಿತ್ತು ವಹಿಸಿದ್ದೀವಿ, ಅದರಲ್ಲಿ ನಾವೇನು ಹಸ್ತಕ್ಷೇಪ ಮಾಡುವಂಥ ಪ್ರಶ್ನೆಯೇ ಇಲ್ಲ, ನಮ್ಮ ಪಾತ್ರ ಏನೂ ಇಲ್ಲ ಅಂತ ಹೇಳಿದರು. ಈವನ್ ಹೋಮ್ ಮಿನಿಸ್ಟ್ರು ಕೂಡ ಸದನದಲ್ಲಿ ನಿಂತ್ಕೊಂಡು ಮಾತಾಡ್ತಾ, ಆಯಿತು ಅದೇನು ಸತ್ಯಾಸತ್ಯತೆ ಗೊತ್ತಾಗಲಿ ಅನ್ನುವ ಕಾರಣಕ್ಕಾಗಿ ತನಿಖೆಗೆ ವಹಿಸಿದ್ದೇವೆ, ನಾವು ಅದರ ವರದಿ ಕೊಡ್ತೀವಿ ಅಂತ ಹೇಳಿದರು. ಬಹುತೇಕ ಸೋಮವಾರ ವರದಿಯನ್ನು ಕೊಡಬೇಕು ಅಂದರೆ ಅಷ್ಟು ಸುಲಭ ಇಲ್ಲ ಇದನ್ನು ಕಂಡುಹಿಡ್ಕೊಳ್ಳೋದು. ಆ ಕಾರಣಕ್ಕಾಗಿ ಈ ಟೆಕ್ನಾಲಜಿಯನ್ನು ಬಳಸಿಕೊಂಡು ಅದನ್ನು ಕಂಡುಕೊಳ್ಳುವಂಥ ಪ್ರಯತ್ನಕ್ಕೆ ಈಗ ರಾಜ್ಯ ಸರ್ಕಾರದ ಒತ್ತಡದ ಹಿನ್ನೆಲೆಯಲ್ಲಿ ಎಸ್ ಐ ಟಿ ಕೈ ಹಾಕಿದೆ. ಬಹುಶಃ ಎಸ್ ಐ ಟಿಯ ಈ ಪ್ರಯತ್ನ ಒಂದು ವೇಳೆ ರಿಸಲ್ಟ್ ಕೊಟ್ಟಿದ್ದೇ ಆದರೆ ಅವರಿಗೆ ಏನೇನು ಮಾಹಿತಿ ಬೇಕೋ ಎಲ್ಲ ಮಾಹಿತಿಯನ್ನು ಈ ತಂತ್ರಜ್ಞಾನ ಒದಗಿಸಿದ್ದೇ ಆದರೆ ಇನ್ನು ಮುಂದೆ ಇದು ನಿರಂತರವಾಗಿ ಬಳಕೆ ಆಗುತ್ತೆ, ಬೇರೆ ಬೇರೆ ಪ್ರಕರಣಗಳಲ್ಲೂ ಬಳಕೆ ಆಗುತ್ತೆ. ಮತ್ತು ಹನ್ನೊಂದು ಎ ಪಾಯಿಂಟಲ್ಲಿ ಸಿಕ್ಕಿದ್ದು, ಬಂಗ್ಲೆ ಗುಡ್ಡದ ಮೇಲೆ ಸಿಕ್ಕಿದ್ದು ಎಲ್ಲವನ್ನೂ ಕೂಡ ಈ ತಂತ್ರಜ್ಞಾನವನ್ನು ಬಳಸಿ ಉತ್ತರವನ್ನು ಕಂಡುಕೊಳ್ಳುವಂಥ ಪ್ರಯತ್ನಕ್ಕೆ ಕೈ ಹಾಕ್ಬೋದು. ಬಹುಶಃ ಆ ದೃಷ್ಟಿಯಿಂದ ಈಗ ಎಸ್ ಐ ಟಿ ಏನು ಒಂದು ಹೊಸ ಪ್ರಯತ್ನಕ್ಕೆ ಕೈ ಹಾಕಿದೆ, ಬಹಳ ಚರ್ಚೆಯ ಕೇಂದ್ರ ಬಿಂದು ಆಗಿದೆ. ಆದರೆ ಸೋಮವಾರ ಪರಮೇಶ್ವರ್ ಅವರು ಸದನಕ್ಕೆ ವರದಿಯನ್ನು ಕೊಡುವಾಗ, ಉತ್ತರವನ್ನು ಕೊಡುವ ಹೊತ್ತಿಗೆ ಈ ರಿಪೋರ್ಟ್ ಬಂದ್ಬಿಡುತ್ತಾ? We have to wait and see. ಆದರೆ ಅವರೊಂದಷ್ಟು ಮಾಹಿತಿಯನ್ನು ಕೊಡ್ತಾರೆ, ಏನೆಲ್ಲ ಮಾಹಿತಿ ಬಂದಿದೆ ಅಧಿಕೃತವಾಗಿ ಅವತ್ತೇ ನೋಡಿ ಸಿಗೋದು ಮಾಹಿತಿ.
We just want to know the truth.
We have given them a free hand. ಒಂದು ಫೋನ್ ಕಾಲ್ ಮಾಡಲಿಲ್ಲ ನಾವು ಯಾರು ಕೂಡ ಆ ಮುಖ್ಯಸ್ಥರಿಗೆ. ಯಾಕೆಂದರೆ ಸತ್ಯ ಆಚೆ ಬರ್ಬೇಕು. ನಾಳೆ ನೀವು ಹೇಳ್ತೀರಿ, ಹೌದು ನೀವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀರಿ, ನಿಮ್ಮ ಸೂಚನೆ ಮೇಲೆ ನಡೀತಾ ಇದೆ ತನಿಖೆ ಅಂದರೆ ತನಿಖೆ ಆಗೋದಿಲ್ಲ ಅದು. ಆದ್ದರಿಂದ ನಾವು ಇವತ್ತು ಮಾನ್ಯ ಅಧ್ಯಕ್ಷರೇ, ಈ ವಿಚಾರ ನ್ಯಾಯಯುತವಾಗಿರಬೇಕು, ಸತ್ಯ ಹೊರಗಡೆ ಬರಬೇಕು. ಇದರಲ್ಲಿ ರಾಜಕೀಯ ಬರಬಾರ್ದು, ಧರ್ಮನೂ ಬರಬಾರ್ದು, ನ್ಯಾಯ ಬರಬೇಕು. The truth has to come out in the frame of framework of the law. ಅಷ್ಟನ್ನು ನಾನು ಹೇಳ್ತೇನೆ. ಉತ್ತರವನ್ನು ನಾನು ಸೋಮವಾರ ಕೊಡ್ತೇನೆ.
ಆ ಮಾಹಿತಿ ಸಿಕ್ಕ ನಂತರ ಅವರೇನು ಅವತ್ತು ಕೊಡ್ತಾರೆ ಅದನ್ನು ಆಧರಿಸಿ ನಾವು ನಿರ್ಧಾರಕ್ಕೆ ಬರ್ಬೋದು, ಈ ಪ್ರಕರಣ ಯಾವ ದಿಕ್ಕಲ್ಲಿದೆ. ಯಾಕಂದರೆ ಕೆಲವು ಕಡೆ ಎಲ್ಲ ವೈರಲ್ ಆಗ್ತಿದೆ, ಭೀಮಾ ಹೇಳಿದ್ದೇ ಸತ್ಯ ಅಂತೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ವೈರಲ್ ಮಾಡ್ತಿದ್ದಾರೆ. ಅಂದರೆ ಆತ ಏನು ಆರೋಪ ಮಾಡಿದ್ನಲ್ಲ ಅದೇ ರೀತಿ ಈ ಮೂಳೆಗಳ ಪರೀಕ್ಷೆಯಲ್ಲಿ ಮಾಹಿತಿ ಸಿಕ್ಕಿದೆ ಅಂತೆಲ್ಲ ವೈರಲ್ ಮಾಡ್ತಿದ್ದಾರೆ. ಅದು ಅಧಿಕೃತವಾಗಿ ಪರಮೇಶ್ವರ್ ಅವರು ರಿಪೋರ್ಟ್ ಕೊಟ್ಟಾಗಲೇ ಅದೇ ನಿಜವೋ ಸುಳ್ಳೋ ಹೇಳಲಿಕ್ಕೆ ಸಾಧ್ಯ. ಸೊ ಅದೇ ಕಾರಣಕ್ಕಾಗಿ ನಾನು ಪರಮೇಶ್ವರ್ ಅವರು ಏನು ಉತ್ತರವನ್ನು ಕೊಡ್ತಾರೆ ಅದನ್ನೂ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ. ಹಾಗೂ ಅವರೇನು ವರದಿಯನ್ನು ಕೊಡ್ತಾರೆ ಆ ವರದಿಯನ್ನು ಒಂದೊಂದು ಸಾಲು ಒಂದೊಂದು ಪದವನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಬರ್ತೀನಿ. ಯಾಕಂದರೆ ಪ್ರಶ್ನೆಗಳಿಗೆ ಉತ್ತರ ಗೊತ್ತಾಗಬೇಕಲ್ವ, ಸತ್ಯವೋ ಸುಳ್ಳೋ ಗೊತ್ತಾಗಬೇಕಲ್ಲ. ನಾನು ಆರಂಭದಿಂದಲೂ ಹೇಳ್ತಿದ್ದೆ, ಒಂದು ಸತ್ಯ ಇರಬೇಕು, ಇಲ್ಲ ಸತ್ಯ ಅಂತೇಳಿ ಬಿಂಬಿಸುವ ಪ್ರಯತ್ನದ ದೊಡ್ಡ ಷಡ್ಯಂತ್ರ ಇರಬೇಕು ಅಂತ ನಾನು ಆರಂಭದಿಂದಲೂ ಕೂಡ ಹೇಳ್ತಾ ಇದ್ದೆ. ಅದೇನು ಅಂತದ್ದು ಇನ್ನೇನು ಗೊತ್ತಾಗ್ಬಿಡುತ್ತೆ. ಅದಕ್ಕೆ ಈ ಟೆಕ್ನಾಲಜಿ ಎಲ್ಲ ಬಳಸ್ಕೊಳ್ತಾ ಇರುವಂಥದ್ದು. ಎಸ್ I T I ಪ್ರಯತ್ನ ಸರಿಯೇ? ಇದರಿಂದ ಸತ್ಯ ಗೊತ್ತಾಗಬಹುದಾ? ಹಾಗೆ ಸದನದ ಉತ್ತರ, ಆ ಮಾಹಿತಿ ನಿಮಗೆ ಬೇಕಾ? ವರದಿ ಬೇಕಾ? ಆ ವರದಿಯ ಇಂಚಿಂಚೂ ಮಾಹಿತಿ, ಪಿನ್ ಟು ಪಿನ್ ಡೀಟೇಲ್ಸ್ ಬೇಕಾ ನಿಮಗೆ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.